ಆತ್ಮೀಯರೇ, ಅಮೆರಿಕಾದ ಉಷ್ಣವಲಯದಿಂದ ಆಮದುಗೊಂಡ ಫಲ ಸೀತಾಫಲ, ಶೀತ ಫಲವೂ ಹೌದು. annona squamosa ಅಂತ ಕರೆಯಲ್ಪಡುವ ಈ ಫಲ ಅನೇಕ ಔಷಧಿ ಗುಣಗಳಿಂದ ಸಮೃದ್ಧವಾಗಿದೆ. ಫಲೌಷಧಿ ಅಥವಾ ಫಲವರ್ಗದಲ್ಲಿ ನಾವು ಇದನ್ನು ಪರಿಗಣಿಸ್ತೇವೆ. ಇದೇ ಆದಂಥ ಇನ್ನೊಂದು ಪ್ರಭೇದ ಇದೆ, ಅದು ರಾಮಫಲ. ರಾಮಫಲ ಮತ್ತು ಸೀತಾಫಲ ಎರಡೂ ಪ್ರಭೇದಗಳು ನಮಗೆ ನೋಡಲು ಸಿಗುತ್ತವೆ. ಇವತ್ತು ನಾವು ಈ ಸೀತಾಫಲದ ಉಪಯುಕ್ತತೆಯನ್ನು ನಮ್ಮ ಆತ್ಮೀಯರಾದಂಥ ಎಸ್.ಎಚ್. ನದಾಫ್ ಅವರಿಂದ ಮನಗಾಣೋಣ.
ನಮ್ಮ ಸಸ್ಯನಿಧಿ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೆ ಸ್ವಾಗತ, ಶುಭ ಸ್ವಾಗತವನ್ನು ಕೋರುತ್ತೇನೆ ಸರ್. ಈಗ ತಾವು ಹೇಳಿದಿರಿ ಇದು ಸೀತಾಫಲ ಅಂಥೇಳಿ. ಇದರ ಸಂಸ್ಕೃತ ಭಾಷೆಯಲ್ಲಿ ಸರ್ ಇದಕ್ಕೆ ತಂಪು ಗುಣ ಇರೋದರಿಂದ ಶೀತಫಲ ಅಂತ ಹೆಸರಿದೆ. ಆ ಸೀತಾಫಲ, ಸೀತಾಫಲ, ಸೀತಾಫಲ ಅಂತ ಕರೀತಾ ಇದ್ದಾರೆ ಸರ್. ಆಂಗ್ಲ ಭಾಷೆಯಲ್ಲಿ ಇದು custard apple, sugar apple ಅಂತ ಕರೀತಾರೆ.
ಶುಗರ್ ಆಪಲ್ ಅಂತನೂ.
ಇದು ಸೀತಾಫಲ ಎಲ್ಲ ವಯೋಮಾನದವರಿಗೂ ಇಷ್ಟ ಆಗುವಂಥ ಸರ್. ಇನ್ನು ಸಕ್ಕರೆ ಕಾಯಿಲೆಯವರಿಗೆ ಏನು ತಾವು ಹೇಳ್ಬೋದು ಅದನ್ನು, ಯಾಕಂದರೆ ಇದು ಎಲ್ಲ ವಯೋಮಾನದವರಿಗೂ ಬಹಳ ಇಷ್ಟಪಟ್ಟು ತಿನ್ನುವಂಥ ಫಲ
ಶುಗರ್ ಫ್ರಿಟ್ ಅಂತ ಇರೋದ್ರಿಂದ ಶುಗರ್ ಇದ್ದವರು
ಹೌದು.
ತೆಗೆದುಕೊಳ್ಳದೆ ಇದ್ರೆ ಒಳ್ಳೆಯದು.
ಮತ್ತು ಇದು ಹಣ್ಣಿನಲ್ಲಿ ಸರ ಮೂಳೆಗಳಿಗೆ ಬಲ ನೀಡುವಂಥದ್ದು, ಚರ್ಮಕ್ಕೆ ಕಾಂತಿ ನೀಡುವಂಥ ತಿನ್ನೋದರಿಂದ, ಆಮೇಲೆ ಕೂದಲು ಬೆಳವಣಿಗೆಗೆ ಸಹಾಯ ಆಗ್ತದೆ, ಕಣ್ಣುಗಳಿಗೆ ಕಾಂತಿ ನೀಡುತ್ತದೆ ಹಾಗೂ ಮಕ್ಕಳಿಗೆ ಮೆದುಳಿನ ಬೆಳವಣಿಗೆಗೆ ಉತ್ತಮ ಅಂತ ಹೇಳಿ ಇದನ್ನು ಹೇಳ್ತಾರೆ ಸರ್ ಆಯುರ್ವೇದ ಗ್ರಂಥದಲ್ಲಿ ಸರ್.
ಹೌದು ಹೌದು ಹೌದು.
ಮತ್ತು ಹೃದಯಕ್ಕೆ ಬಲ ನೀಡುವಂಥದ್ದು ಸರ್. ಇದು ಈ ಹಣ್ಣಿನ ಗುಣಧರ್ಮಗಳು ಸರ್. ಈಗ ನಾವು ಚರ್ಚೆ ಮಾಡುವಂಥ ಸರ್
ಇದರಲ್ಲಿರುವಂಥ ಕಾಂಪೋಸಿಷನ್ನು ಸ್ನಾಯುಗಳಿಗೆ ಶಕ್ತಿಯನ್ನು ನೀಡುತ್ತದೆ.
ಅದೇ ಸರ್. ಇದು ಹಣ್ಣಿನ ಬಗ್ಗೆ ಎಲ್ಲರೂ ತಿಂತಾರೆ, ಎಲ್ಲರಿಗೂ ಗೊತ್ತಿರ್ತದೆ ಸರ್. ಈಗ ನಾವು ಮುಖ್ಯವಾಗಿ ಚರ್ಚೆ ಮಾಡುವಂಥದ್ದು ಇದರ ಎಲೆ ಮತ್ತು ಚಕ್ಕೆಗಳ ಗುಣಧರ್ಮ ಸರ್.
ಈ ಪಂಚಾಂಗಗಳಲ್ಲಿ ಎಲೆಯೂ ಕೂಡ ಮಹತ್ವವನ್ನು ಇಡ್ತದೆ, ಚಕ್ಕೆ ಕೂಡ ಮಹತ್ವ ಇಡ್ತದೆ, ಬೀಜ ಕೂಡ ಮಹತ್ವ ಇಡ್ತದೆ.
ಹೌದು ಸರ್.
ತಲೆಯ ಹೇನುಗಳನ್ನು ನಾಶಪಡಿಸಲಿಕ್ಕೆ ಬೀಜದ ಚೂರ್ಣವನ್ನು ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಅದನ್ನು ಹಚ್ಕೊಳ್ಳೋದ್ರಿಂದ ಹೇನ್ಗಳು ನಾಶ ಆಗ್ತವೆ. ಆಮೇಲೆ ಬೀಜದ ಚೂರ್ಣದಿಂದಲೇ ನಾವು ಗಾಯ ಮಾಯಲಿಕ್ಕೆ ಲೇಪ ಅಂತ ಹಚ್ಕೊಂಡು ಗಾಯ ಮಾಯಿಸ್ಬೋದು ಅಂತ ಗೊತ್ತು. ಆದರೆ ಎಲೆ ಮತ್ತು ಚಕ್ಕೆಯ ಬಗ್ಗೆ ತಾವು ಪ್ರಮುಖವಾಗಿ ಇವತ್ತು ಹೇಳೋದು.
ಈ ಎಲೆಗಳ ಬಗ್ಗೆ ಸರ್ ನನ್ನ ಸ್ವಂತ ಅನುಭವ, ನಾನು ಪ್ರಯೋಗ ಮಾಡಿದ್ದಂಥ ಸರ್. ನಾವು ಠಾಣೆಯಲ್ಲಿ, ಅಗ್ನಿಶಾಮಕ ಠಾಣೆಯಲ್ಲಿ, ಬಿಜಾಪುರ ಠಾಣೆಯಲ್ಲಿ ನಾಯಿಗಳಿತ್ತು ಸರ್. ಅದರಲ್ಲಿ ಒಂದು ಹೆಣ್ಣು ನಾಯಿ, ಅದು ಸುಮಾರು 6-7 ಮರಿ ಹಾಕಿತ್ತು ಸರ್. ಅದು ಆ ನಾಯಿಗಳು ಕಚ್ಚಾಡಿದಾಗ ಅದರ ತೊಡೆಗೆ ಆಳವಾದ ಗಾಯ ಆಗಿತ್ತು ಸರ್. ಗಾಯ ಆದಾಗ ಆ ನಾಯಿ ಸಣ್ಣ ಮರಿಗಳಿಗೆ ಕುಳಿತು ಹಾಲು ಕುಡಿಸುವಂಥದ್ದು ಆಗ್ತಾ ಇರಲಿಲ್ಲ ಅದಕ್ಕೆ.
ಪರಿಸ್ಥಿತಿ ಇರಲಿಲ್ಲ ಆ ಗಾಯದಿಂದಾಗಿ.
ಆ ಗಾಯದಿಂದ ನರಳಾಟ ಮಾಡೋದು. ಆಮೇಲೆ ನಾನು ಸಮೀಪ ಹೋಗಿ ನೋಡಿದೆ, ನಮ್ಮ ಸಿಬ್ಬಂದಿಯವ್ರು ಕರ್ಕೊಂಡು, ಅದು ಆಳವಾದ ಗಾಯ, ಆ ಗಾಯಗಳಲ್ಲಿ ಹುಳ ಬಿದ್ದವು ಸರ್.
ಅರೆ
ನಾನು ತಕ್ಷಣ ಏನು ಮಾಡಿದೆ, ಸಿಬ್ಬಂದಿಯವರಿಗೆ ಈ ಗಿಡ ತೋರಿಸಿದೆ, ಇದರ ಎಲೆಗಳು ತಗೊಂಡು ಬಾ ಅಂತ ಹೇಳಿದೆ ಸರ್. ಇದನ್ನು ನೀರು ಹಾಕಲಾರದೆ ಹಾಗೆ ಕಲ್ಲ ಮೇಲೆ ನಾವು ರುಬ್ಬಿದೆವು ಸರ್. ರುಬ್ಬಿ ಒಂದು ಬಟ್ಟೆನಲ್ಲಿ ಒಯ್ದು ಆ ಗಾಯಕ್ಕೆ ಹಿಂಡಬೇಕು. ಆ ಮರಿಗಳು ಹಾಕಿದ ನಾಯಿ ಬೇರೆಯವ್ರಿಗೆ ಅಷ್ಟು ಬೇಗ ಬರಗೊಡೋದಿಲ್ಲ ಸರ್ ಅದು.
ಯಾರಿಗೂ ಬರ್ಗೊಡಲ್ಲ, ಸಮೀಪನೇ ಬರ್ಗೊಡಲ್ಲ,
ಅವಾಗ ಅವ್ರು ನಮ್ಮ ಸಿಬ್ಬಂದಿ ಹೇಳಿದ್ರು, ಸರ್ ಇದನ್ನು ನೀವೇ ಮಾಡಬೇಕು ಅಂಥೇಳಿ, ನೀ ಕೈಯಾಗಿ ಹಿಡ್ಕೊ ಎಲ್ಲಿ ಅಂಥೇಳಿ ಅವ್ನಿಗೆ ಏನು ಮಾಡಿದೆ, ಬಟ್ಟೆನಲ್ಲಿ ಹಾಕಿ ಹಿಂಡಿ ಅವ್ನು ತೊಗೊಂಡು ಬಂದು, ನನಗೆ ಅಗದಿ ಪ್ರೀತಿ ಸರ್ ನಾಯಿ, ಅದು ಏನೂ ಮಾಡ್ತಿದ್ದಿಲ್ಲ, ಬಾಲ ಅಳ್ಳಾಡ್ಸೋದು. ನಾನು ಹೋಗಿ ಏನು ಮಾಡಿದೆ, ಅದಕ್ಕೆ ಪ್ರೀತಿ ಮಾಡ್ಕೊಂಡು ತಲೆ ಮೇಲೆ ಕೈ ಆಡಿಸ್ಕೊಂಡು ಅದರ ಕಣ್ಣುಗಳನ್ನು ಮುಚ್ಚಿದೆ. ಮುಚ್ಚಿ ಹಿಂಡು ಅಂತ ಹೇಳಿದೆ ಅದಕ್ಕೆ. ಅವನು ಅದು ಬಟ್ಟೆನಿಂದ ಅದು ಈ ಎಲೆಗಳ ರಸವನ್ನು ಹಿಂಡಿದ ಸರ್. ಹಿಂಡಿದಾಗ ಇಷ್ಟು ಆಶ್ಚರ್ಯ ಆಯ್ತು ಸರ್, ಒಂದು ನಿಮಿಷ ಕೂಡ ಆಗಿಲ್ಲ, ಅದು ಉರಿತಿತ್ತೋ ಏನೋ ಗೊತ್ತಿಲ್ಲ ಸರ್, ನಾಯಿ ಪೂರಾ ಕಂಪೌಂಡ್ ತುಂಬ ಓಡಾಡೋಕೆ ಶುರು ಮಾಡು ಸರ್.
ಓಡಾಡ್ತದೆ,
ಓಡಾಡಿ ಓಡಾಡಿ ಒಂದು 5 ನಿಮಿಷದ ಮೇಲೆ ಬಂತು ಸರ್. ಅದಕ್ಕೆ ಸ್ವಲ್ಪ ಆರಾಮ್ ಅನ್ನಿಸ್ತದೆ ಸರ್.
ಆರಾಮ ಅನ್ನಿಸ್ತು. ಆ ಹುಳುಗಳು ಹೋದವು,
ಹಾಂ ಸರ್, ಆ ನೋಡಿದೆ ಸರ್, ಆ ಹುಳುಗಳೆಲ್ಲ ಉದುರಿ ಬಿಟ್ಟಿದ್ದು ಸರ್ ಗಾಯಗಳಿಂದ ಸರ್.
ಉದುರಿ ಬಿಟ್ಟವೆ. ಇದರ ವಾಸನೆ ಮತ್ತು ಇದರ ರಸ ಅದು ಗಾಯದ ಮೇಲೆ ಪರಿಣಾಮ ಬೀರ್ತು.
ಹಾಂ ಸರ್, ಹಾಂ. ನನಗೆ ಒಂದು ವಿಚಿತ್ರ ಆಯ್ತು ಸರ್, ಎಷ್ಟು ಅಗಾಧವಾದ ಶಕ್ತಿ ಇದೆ ಇದರ ಎಲೆಗಳಲ್ಲಿ. ಅಂದರೆ ಆಳವಾದ ಗಾಯ ಮತ್ತು ಗಾಯಗಳಲ್ಲಿ ಹುಳ ಬಿದ್ದರೆ ಈ ಸೊಪ್ಪು ಅತ್ಯಂತ ಪರಿಣಾಮಕಾರಿ ಸರ್. ಆ ನಮ್ಮ ನಾಯಿ 3 ದಿನದಲ್ಲೇ ಅದರ ಗಾಯನ ಮಾಯ್ಕೊತ ಬಂದ್ಬಿಟ್ಟಿದ್ದು ನಾನು ನೋಡಿದ್ದು ಸರ್. ಇದು ನನ್ನ ಸ್ವಂತ ಅನುಭವ. ಅವಾಗ ಗೊತ್ತಾಯಿತು ಸೀತಾಫಲದ ಎಲೆಗಳಲ್ಲಿ ಎಷ್ಟು ಅದ್ಭುತವಾದ ಶಕ್ತಿ ಇದೆ.
ಬಹಳ ಅದ್ಭುತವಾದ ಶಕ್ತಿ ಇದೆ. ಕುರ್ಆನ್ನಲ್ಲಿ ಅಲ್ಲಾಹು ಹೇಳ್ತಾನೆ, ಭೂಮಿಯನ್ನು ನಿಮಗೆ ಹಾಸಿಗೆಯನ್ನಾಗಿ, ಆಕಾಶವನ್ನು
ಹೊದಿಕೆ.
ಭೂಮಿಯನ್ನು ಹೊದಿಕೆ ಮತ್ತು ಆಕಾಶ ಒಂದು ಛತ್ರ ಅಥವಾ ತಲೆ ಮೇಲೆ ಛಾಯೆಯನ್ನಾಗಿ ಮತ್ತು ಅದರ ಮೂಲಕ ಮಳೆಯನ್ನು ಸುರಿಸಿ ನಿಮಗೆ ಫಲ ಪುಷ್ಪಗಳನ್ನು ನೀಡ್ತೇನೆ, ಅದರಲ್ಲಿ ಔಷಧಿ ಗುಣಗಳನ್ನು ನೀಡಿದ್ದೇನೆ. ನೀವು ಏನನ್ನು ನಿರಾಕರಿಸ್ತೀರಿ?
ಅಂತ ಕೇಳಿದಾಗ ಈ ತಾವು ಹೇಳಿದಂಥ ಒಂದು ಅದ್ಭುತ ನಮಗೆ ಅರ್ಥ ಆಗ್ತದೆ. ಯಾಕಂದರೆ ಈ ಒಂದು ಗುಣ ತಾವು ಅದನ್ನು ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿ ಕಣ್ಮುಟ್ಟ ನೋಡಿದ್ದೀರಿ ಮತ್ತು ಅದು ಗಾಯ ಮಾಯ್ತು ಕೆಲವೊಂದು.
ಹೌದು ಸರ್. ಅಂದರೆ ಇದು ಮನುಷ್ಯರಿಗೂ ಕೂಡ ಸಹಜವಾಗಿ ನಾವು ಬಳಸಬಹುದು ಸರ್.
ಅದೇ ಬಳಸ್ಬೋದು.
ಆಳವಾದ ಗಾಯ ಇರ್ಬೋದು, ಹುಳ ಬಿದ್ದಿದ್ದಿರ್ಬೋದು, ಇದು ಅತಿ ತೀಕ್ಷ್ಣವಾಗಿ ಗುಣಪಡಿಸುವಂಥ ಇದು ಎಲೆ ಹೊಂದಿದೆ ಸರ್. ಆಮೇಲೆ ಈ ಎಲೆಗಳು ಸರ್, ಮಧುಮೇಹಿ ರೋಗಿಗಳು ಇದರ ಕಷಾಯವನ್ನು ಮಾಡಿಕೊಂಡು ಕುಡಿಬಹುದು ಸರ್.
ಹ್ಮ್ ಹ್ಮ್
ಆಯುರ್ವೇದ ಗ್ರಂಥದಲ್ಲಿ ಬರುವಂಥದ್ದು ಸರ್.
ಹ್ಮ್
ಹೀಗಾಗಿ ಇದು ಎಲೆ ಗಾಯಕ್ಕೂ ಆಯಿತು, ಇದು ಕುದಿಸಬೇಕು ನೀರು ಕಷಾಯ ಸರ್.
ಕಷಾಯ ಅಂದರೆ ಇದನ್ನು ಕುದಿಸಿ ಅದರ ನೀರನ್ನು
ಈಗ ನಾವೇನು ಕಾಡ ಅಂತೀವಲ್ಲ ಸರ್, ಕಷಾಯ.
ಒಂದು 4 ವರ್ಷ ತಗೊಂಡು
ಒಂದು 3-4 ಎಲೆ ಹಾಕಿ ಒಂದು ಕಪ್ ನೀರಿನಲ್ಲಿ ಕುದಿಸಿದ್ರೆ ಅದು ಕಷಾಯ ಆಗ್ತದೆ ಸರ್.
ಕುದಿಸಿ ಕುಡಿಬೇಕು.
ಇದು ಮಧುಮೇಹಿ ರೋಗಗಳಿಗೆ ಉಪಯುಕ್ತ ಸರ್.
ರೋಗಗಳಿಗೆ ಉಪಯುಕ್ತ.
ಆಮೇಲೆ ಈಗ ಚರ್ಮ ರೋಗಗಳು ಇರ್ತಾವೆ ಸರ್. ಚರ್ಮ ರೋಗಗಳಲ್ಲಿ ಎಲೆಯನ್ನು ಅರೆದು ನಾವು ಲೇಪಿಸಬಹುದು ಸರ್.
ಹಾಂ,
ಕಠಿಣವಾದ ಚರ್ಮ ರೋಗಗಳೇನಿರ್ತಾವೋ ಆ ಚರ್ಮ ರೋಗಕ್ಕೆ ಈ ಎಲೆಗಳನ್ನು ಅರೆದು ನಾವು ಲೇಪಿಸಬಹುದು.
ಲೇಪಿಸ್ಬೇಕು.
ಇದು ಎಲೆಗಳ ಒಂದು ವಿಶಿಷ್ಟ ಗುಣ ಸರ್. ಆಮೇಲೆ ಇಲ್ಲಿ ಮತ್ತೆ ನಾವು ಬರ್ತೀನಿ ಸರ್. ಇದು ನೋಡಿ ಚಕ್ಕೆ, ಈ ಗಿಡದ ಚಕ್ಕೆ, ಈ ಸೀತಾಫಲ ಗಿಡದ ಚಕ್ಕೆ ಇದು ಕೂಡ ಒಂದು ಅದ್ಭುತ ಔಷಧೀಯ ಗುಣಗಳನ್ನು ಹೊಂದಿದೆ ಸರ್.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಎಷ್ಟೋ ಜನರಿಗೆ ಕೆಮ್ಮು ಬರ್ತದೆ ಸರ್.
ಹ್ಮ್
ಅದು ಕೆಮ್ಮು ಯಾವುದೇ ಇರಲಿ, ನಾವು ಔಷಧಿ ಗುಣ ಹೊಂದಿಲ್ಲ ಇದು ಅಲ್ಲ ಅಂತ ಹೇಳ್ತಾರಲ್ಲ ಸರ್, ಅಂಥ ಕೆಮ್ಮಿನವರಿಗೆ ಈ ಚಕ್ಕೆಯನ್ನು ಕುದಿಸ್ಬೇಕು ಸರ್.
ಹಾಂ,
ಕುದಿಸಿ ಚಕ್ಕೆ ಕಷಾಯ ಮಾಡೋದು. ಆ ಕಷಾಯ ಮಾಡಿ ಕುಡಿಯೋದರಿಂದ ಒಂದೇ ದಿನದಲ್ಲಿ ಇದರ ಪರಿಣಾಮ ನಮ್ಗೆ ಕಂಡು ಬರ್ತದೆ ಸರ್.
ಪರಿಣಾಮ ಪ್ರಾರಂಭ ಆಗ್ತದೆ ಅಷ್ಟು ಬೇಗ.
ಹೌದು ಸರ್, ಹೌದು ಸರ್.
ಅಂದರೆ ಒಂದು ತುರ್ತು ಚಿಕಿತ್ಸೆ.
ಅಂದರೆ ಇದು ನಮ್ಮ ತಂದೆಯವರಿಂದ ಇದು ಪ್ರಯೋಗ ಮಾಡಿದ್ದಂಥ ಸರ್.
ಅಸ್ತಮಾ ರೋಗಿಗಳು.
ಹೌದು ಸರ್. ಕೆಮ್ಮು ಯಾವುದೇ ಇರಲಿ ಸರ್, ಭಾಳ ಕೆಮ್ಮಿಸ್ತದೆ, ಕಡಿಮೆನೇ ಆಗಿಲ್ಲ ಅಂದರೆ ಇವರು ನಮ್ಮ ತಂದೆಯವರು ಚಕ್ಕೆಗಳನ್ನು ತರ್ತಿದ್ರು, ಆದರೆ ಅದನ್ನು ಹೆಸರು ಹೇಳ್ತಿದ್ದಿಲ್ಲ. ಈ ಚಕ್ಕೆಗಳನ್ನು ಕೊಡ್ತಾ ಇದ್ರು, ಇದನ್ನು ಚೆನ್ನಾಗಿ ಕುದಿಸಿ ಕಾಡೆ ಮಾಡ್ಕೊಂಡು ಕುಡಿದು ಮಲಗಪ್ಪ ಅಂತ ಹೇಳ್ತಾರೆ.
ಕ್ರಾನಿಕ್ ಸ್ಟೇಜ್ ಆಫ್ ಕಫ್,
ಅವರು 2 ದಿನ ಬಂದು ಹೇಳೋರು, ಏ ಆರಾಮಾಗೈತಿ.
ರೋಗ ಶಮನ ಆಯಿತು.
ಅಂದ್ರೆ ನಮ್ಮ ತಂದೆಯವ್ರು ಹೆಂಗೆ ಸರ, ನಿಸ್ವಾರ್ಥ ಭಾವನೆ, ಯಾರಿಂದ ಆದರೂ ದುಡ್ಡು ತಗೋಬೇಕು, ಈ ದುಡ್ಡಿಗೆ ಟ್ರೀಟ್ಮೆಂಟ್ ಕೊಡ್ಬೇಕಂತ ಅನ್ನುವಂಥದ್ದಿಲ್ಲ.
ಇಲ್ಲ ಇಲ್ಲ, ಅದು ನಿರಪೇಕ್ಷೆ ಇರ್ತದೆ.
ಆ ರೀತಿ ನಮ್ಮ ತಂದೆಯವರು ಅನೇಕ ರೋಗಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಸರ್.
ಯಾರಿಗೆ ಮೊದಲು ಔಷಧಿ ಕೊಟ್ಟರೆ ದುಡ್ಡು ತಗೋಬೇಕು ಅನ್ನೋ ಕಮರ್ಷಿಯಲ್ ಭಾವನೆ ಇರಲೇ ಇಲ್ಲ.
ಹೌದು ಸರ್. ಆಮೇಲೆ ಈ ಬೀಜಗಳು ತಾವು ಫಸ್ಟ್ ಹೇಳ್ದಂಗೆ ಸರ್, ಇದರ ಬೀಜಗಳು ಸರ್, ಇದು ನಾನು ಬಾಲ್ಯದಿಂದ ಕೇಳ್ದಂಗೆ, ಅನೇಕ ಹಿರಿಯರು ಹೇಳ್ದಂಗೆ, ಈ ಬೀಜವನ್ನು ಹಲ್ಲಿನಿಂದ ಕಚ್ಚಬಾರ್ದು ಅಂತ ಹೇಳ್ತಾರೆ ಸರ್.
ಹೌದು, ನಾನು ಕೇಳಿದ್ದೀನಿ.
ಹಲ್ಲಿನಿಂದ ಕಚ್ಚಿದ್ರೆ ನಿಮ್ಮ ಹಲ್ಲು ಬಿದ್ದೋಗ್ತದ್ರೆ ಹಲ್ಲು ಮುರಿತದ ಅಂತ ಹೇಳ್ತಾರೆ ಸರ್.
ಸಡ್ಲಾಗ್ತಾವಲ್ಲ.
ಅಂದ್ರೆ ಅದರಲ್ಲಿ ಆ ಗುಣಧರ್ಮ ಈ ಬೀಜದಲ್ಲಿದೆ ಸರ್. ಅದು ಸೀತಾಫಲ ಬೀಜ, ಸೀತಾಫಲ ನಾವು ತಿಂತೀವಿ, ಎಲ್ಲ ಹಿರಿಯರು ಸೀತಾಫಲ ತಿನ್ನಾಗ ಬೀಜ ಕಡಿಬೇಡ ಅಂತ ಹೇಳ್ತಾರೆ ಸರ್.
ಹೌದು.
ಬೀಜ ಕಚ್ಚಿದ್ರೆ ನಿಮ್ಮ ಹಲ್ಲು ಹೋಗ್ತದೆ. ಇದು ಮೊದಲಿಂದಲೂ ಪ್ರತಿಯೊಬ್ಬರು ಹೇಳುವಂಥ ಮಾತು ಸರ್. ಅಂದ್ರೆ ಅದರಲ್ಲಿ ಅನುಭವಿಕರಿಂದ ಅದು ಬಂದಿರ್ತದೆ ಸರ್ ಮಾತು.
ದೇಹದಲ್ಲಿ ಅತಿ ಗಟ್ಟಿಯಾದ ಭಾಗ ಅಂದ್ರೆ ಹಲ್ಲು.
ಹೌದು ಸರ್.
ಅದನ್ನೇ
ಹೀಗಾಗಿ ಒಂದು ನಾವು ಫಲವನ್ನು, ಯಾವುದೇ ಒಂದು ಫಲವನ್ನು ತೆಗೆದುಕೊಂಡ್ರೆ ಅದರಲ್ಲಿ ವಿಷಕಾರಿ ಗುಣನೂ ಇಟ್ಟಿರ್ತಾನೆ, ಒಳ್ಳೆಯ ಗುಣನೂ ಇಟ್ಟಿರ್ತಾನೆ ದೇವರು. ಇಲ್ಲಿ ಹಣ್ಣು ತಿನ್ರಿ, ಬೀಜ ತಿನ್ಬೇಡ್ರಿ. ಈ ಒಂದು ಇದು ನಮಗಲ್ಲಿ ಸಿಗ್ತದೆ ಸರ್. ಆಮೇಲೆ ತಾವು ಹೇಳ್ದಂಗೆ ಈ ಬೀಜಗಳ ಒಳಗಿನ ಪಪ್ಪು ತಿರುಳು ಹೇಳ್ದಂಗೆ, ನೀವು ಹೇಳ್ದಂಗೆ ಕೊಬ್ಬರಿ ಎಣ್ಣೆಯಲ್ಲಿ ಹಾಕ್ಬೋದು ಅಥವಾ ಹಾಗೆ ಅರೆದು ಶಾಂಪು ಥರ ಬಳಸ್ಬೋದು ಸರ್. ಇದು ಕೂದಲಿಗೆ ಹೊಳಪು ಬರ್ತದೆ ಸರ್ ಇದು.
ಹೌದು. ಸೊ ಕೂದಲು ಬೆಳೀತವೆ,
ಆಮೇಲೆ ಹೇನುಗಳ ನಿವಾರಣೆ ಆಗ್ತದೆ.
ಏನು ನಿವಾರಣೆ ಆಗ್ತದೆ.
ಈ ರೀತಿ ನಮ್ಮ ಹಾಂ ಅದರಲ್ಲಿ ಏನಿರ್ತದೆ ತಲೆ ಅದು ಎಲ್ಲ ಹೋಗ್ಬಿಡುತ್ತೆ ಸರ್.
ಆಮೇಲೆ ತಾವು ಹೇಳಿದಾಗ ಏನೇ ಚರ್ಮ ರೋಗ, ಸ್ಕಲ್ ಕ್ಯಾಪ್ ಅಂತಂದ್ರೆ ಅದು ಕೂಡ ಶಮ.
ಏಕೆಂದರೆ ಇದು ನಮಗೆ ನೈಸರ್ಗಿಕವಾಗಿ ಇವತ್ತು ನಾವು ಸೀತಾಫಲ ಮರಗಳು ಸರ್ ಬಿಜಾಪುರದ ಒಂದರಲ್ಲಿ ನಾವು ತಗೊಂಡ್ಬಿಟ್ರೆ ಜನರಲ್ಲಿ ಜಾಗೃತಿ ಬಂದಿದೆ. ಪ್ರತಿಯೊಂದು ಮನೆಗಳ ಮುಂದೆ, ಈಗ ತಮ್ಮ ಮನೆ ಮುಂದೆನೂ ಎರಡು ಫಲ ಮರಗಳಿದ್ದಾವೆ ಸರ್ ಸೀತಾಫಲ. ಪ್ರತಿಯೊಬ್ಬರಲ್ಲೂ ಜಾಗೃತಿ ಬಂದಿದೆ. ರಸ್ತೆ ಬದಿನಲ್ಲಿ ಕೂಡ ಈ ಸೀತಾಫಲದ ಗಿಡಗಳಿದ್ದಾವೆ. ಯಾರಾದರೂ ಹುಡುಗರು ಅವರು ಇವರೆಲ್ಲ ಹರ್ಕೊಂಡು ತಿಂತಾರೆ ಸರ್, ಯಾರಿಗೂ ಏನು.
ಆಮೇಲೆ ಇದು ಸರ್, ಕೆಲವೊಂದು ಸಲ ಎಲ್ಲರ ಮನೆಯಲ್ಲಿ ಇವೆ ಅನ್ನೋದಕ್ಕಿಂತಲೂ ತಂದು ಹಚ್ಚಿದ್ದು ಕಡಿಮೆ, ತಾನೇ ತಾನಾಗಿ ಬೆಳೆದು ಬಿಟ್ಟಿರ್ತದೆ.
ಹೌದು ಹೌದು ಸರ್. ಈ ಸರ್ ಅದು ಏನಾಗ್ತದೆ ಸರ್, ಬೀಜ ಪ್ರಸಾರ ತಾನೇ ಆಗ್ತದೆ ಸರ್.
ಬೀಜ ಪ್ರಸಾರ ಆಗಿ
ಈಗ ಎಷ್ಟೋ ಹಣ್ಣುಗಳು ನಾವು ತಗೋಬೇಕು ಅನ್ನೋದನ್ನ ಪಕ್ಷಿಗಳು ತಿಂದು ಹೋಗಿರ್ತಾವೆ.
ಪಕ್ಷಿ
ಪಕ್ಷಿಗಳಿಂದ ಬೀಜ ಪ್ರಸಾರ, ಮಾನವನಿಂದ ಬೀಜ ಪ್ರಸಾರ. ಹೀಗಾಗಿ ಈಗ ಮನೆ ಮುಂದೆ ಒಂದು ಸ್ವಲ್ಪ, ಈಗ ಎಷ್ಟೋ ಜನ ಮನೆ ಮುಂದೆ ಜಾಗ ಇಲ್ಲ ಅಂದರೆ ಟೆರೆಸ್ ಗಾರ್ಡನ್ ಮಾಡೋದು, ಅದರಲ್ಲಿ ಕೂಡ ಬೆಳೆಸಿದ್ದಾರೆ ಸರ್ ಸಾಕಷ್ಟು ಫಲ ತಗೋತಾ ಇದ್ದಾರೆ.
ಗಾಳಿಯಿಂದ ಬೀಜ ಪ್ರಸಾರ. ಹೌದು.
ಅದೊಂದು ಅಭಿರುಚಿ ಬಂತಂದರೆ ಮನೆಯಲ್ಲಿ ಮನೆ ಕೈತೋಟ ಮಾಡಿಕೊಂಡು ಈ ರೀತಿ ಇದರದ್ದು ಒಂದು ಸೀತಾಫಲವನ್ನು ನಾವು ತಗೊಂಡಾಗ ಅನೇಕ ಗುಣಧರ್ಮಗಳು, ಔಷಧಿ ಗುಣಗಳ ತುಂಬಿದಂಥ ಈ ಸೀತಾಫಲ, ಇದರ ಉಪಯೋಗ, ಇದರ ಎಲೆಯ ಉಪಯೋಗ, ಚಕ್ಕೆಯ ಉಪಯೋಗ ನಮ್ಮ ವೀಕ್ಷಕರು ಇದನ್ನು ಉಪಯೋಗ ತಗೊಂಡ್ರೆ ಮನೆಯಲ್ಲೇ ಒಂದು ಔಷಧಿ ರೂಪದಲ್ಲಿ ಬಳಸುವಂಥದ್ದು ಈ ಸೀತಾಫಲ ಗಿಡದ ಒಂದು ಕೆಲವೊಂದು ಪ್ರಯೋಜನಗಳನ್ನು ನಾನು ಇವತ್ತು ನಮ್ಮ ವೀಕ್ಷಕರ ಎದುರುಗಡೆ ಇಟ್ಟೇನೆ ಸರ್.
ಅಭಿವೃದ್ಧಿ. ಹೌದು. ಆಮೇಲೆ ಈ ಫಲ ಕಾಮೋತ್ತೇಜಕವೂ ಹೌದು. ಆಮೇಲೆ ದೀರ್ಘಾಯುಗಾಗಿ ನಾವು ಬಳಸಲಿಕ್ಕೆ ಅತ್ಯುಪಯುಕ್ತ. ಆಮೇಲೆ ಮಕ್ಕಳಲ್ಲಿ ಇಮ್ಯುನಿಟಿಯನ್ನು ಹೆಚ್ಚು ಮಾಡುವಂಥದ್ದು.
ಆಮೇಲೆ ಬೀಜಗಳನ್ನು ತೆಗೆದು ಆ ತಿರುಳಿನಿಂದ ಐಸ್ ಕ್ರೀಮನ್ನು ತಯಾರು ಮಾಡ್ತಾರೆ, ಸೀತಾಫಲದ ಜ್ಯೂಸು ಅವರು ತಮ್ಮ ಅಭಿರುಚಿಗೆ ತಕ್ಕಂತೆ ಯಾವ ರೀತಿಯಾಗಿ ಬಳಸ್ಬೋದು ಸರ್.
ಹೌದು, ಅಭಿವೃದ್ಧಿ ತಕ್ಕಂಗೆ ಮಾಡ್ಕೊಳ್ಳೋದು.
ಹೀಗಾಗಿ ನಮ್ಮ ವೀಕ್ಷಕರು ಇದರ ಸದುಪಯೋಗ ಪಡ್ಕೋಬೇಕು ಹಾಗೂ ನಮ್ಮ ಈ ಚಾನಲ್ಗೆ ತಾವು ಚಂದಾದಾರಾಗಿ ಹೆಚ್ಚು ಹೆಚ್ಚು ಪ್ರಚಾರ ಕೊಡಬೇಕಂತೇಳಿ ನಮ್ಮ ಎಲ್ಲ ವೀಕ್ಷಕರಿಗೆ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ ಸರ್.